ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಮಾಘ ಮಾಸ ಬಹಳ ಪ್ರಸಿದ್ಧವಾದ ಮಾಸ. ಯಾಕೆ? ಒಂದು ತಿಂಗಳುಗಳ ಕಾಲ ಸ್ನಾನ ಮಾಡಲಿಕ್ಕೆ ಅಂತಲೇ ತುಂಬ ಮಹತ್ವವನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವ ದಿವಸದಿಂದ ಹಿಡಿದು ಎಲ್ಲಿವರೆಗೆ ಈ ಸ್ನಾನ ಅಂದರೆ, ಪ್ರಾರಂಭದ ದಿವಸ ಜನವರಿ ಮೂರನೇ ತಾರೀಕು, ಮುಕ್ತಾಯದ ದಿವಸ ಫೆಬ್ರವರಿ ಒಂದನೇ ತಾರೀಕು. ಈ ಒಳಗಡೆ ಮಾಘಸ್ನಾನ ವಿಶೇಷವಾಗಿ ಮಾಡಬೇಕು. ಸರಿ, ಮಾಡೋ ಸ್ನಾನ ಯಾವಾಗ ಮಾಡಬೇಕು? ಹತ್ತು ಗಂಟೆ ಬೆಳಗ್ಗೆ ಅಲ್ಲ, ಹೊರತು ಬೇಗ ಎದ್ದು ಅರುಣೋದಯ ಕಾಲದಲ್ಲಿ, ಅಂದರೆ ನಾಲ್ಕೂವರೆ, ಅದಾದಮೇಲೆ ಐದು ಗಂಟೆ, ಐದೂವರೆ, ಇಂಥ ಸಂದರ್ಭದಲ್ಲಿ ಬೇಗ ಸ್ನಾನವನ್ನು ಮಾಡಬೇಕು. ಅದರಲ್ಲೂ ಕೂಡ ತುಂಬ ಪ್ರಭೇದ ಇದೆ. ಅಂದರೆ ಯಾವ ತುಂಬ ಶ್ರೇಷ್ಠ ಸ್ನಾನ, ಆ ಸ್ನಾನ ಮಾಡಿದರೆ ನಮ್ಗೆ ಇನ್ನೇನು ಮಾಡೋದೇ ಬೇಡ, ಎಲ್ಲ ಪಾಪಗಳನ್ನು ಕಳ್ಕೊಂಡು ಬಹಳ ಪುಣ್ಯವನ್ನು ಸಂಪಾದನೆ ಮಾಡಲಿಕ್ಕೆ ಅವಕಾಶ ಇದೆ. ಯಾವುದದು ಅಂದರೆ, ನಕ್ಷತ್ರ ಇದ್ದಾಗ ಮಾಡುವಂಥ ಸ್ನಾನ ಏನಿದೆ ಅದು ತುಂಬ ಶ್ರೇಷ್ಠ. ನಕ್ಷತ್ರ ಇಲ್ಲದೇ ಇದ್ದಾಗ ಕಾಣ್ತಾ ಇಲ್ಲ, ಆ ಟೈಮ್ನಲ್ಲಿ ಮಾಡುವಂಥ ಸ್ನಾನ ಸ್ವಲ್ಪ ಅದಕ್ಕಿಂತ ಕಡಿಮೆ ಪುಣ್ಯ. ಇನ್ನು ಸೂರ್ಯೋದಯ ಕರೆಕ್ಟಾಗಿ ಆಗ್ತಾ ಇದೆ, ಆಗಲೇ ನಾವು ಬಾತ್ರೂಮ್ಗೆ ಹೋಗಿ ಸ್ನಾನ ಮಾಡಿದ್ವಿ, ಅದು ಅಧಮ ಪಕ್ಷ, ಅನ್ ಅಷ್ಟು ಉತ್ತಮ ಅಲ್ಲ ಅದು. ಇನ್ನು ಸೂರ್ಯೋದಯನೂ ಆಗೋಯ್ತು, ಆಮೇಲೆ ಹೋದ ಸ್ನಾನಕ್ಕೆ, ಅದು ಇನ್ನೂ ಕಡಿಮೆ ಪುಣ್ಯ. ಹಾಗಾದರೆ ನಮಗೆ ಜಾಸ್ತಿ ಪುಣ್ಯ ಬೇಕು ಅಂತ ಇತ್ತು ಅಂತಾದರೆ ನಕ್ಷತ್ರ ಇರೋ ಸಮಯದಲ್ಲಿ ಹೋಗಿ ಸ್ನಾನವನ್ನು ಮಾಡೋದು ಮುಖ್ಯ. ಹೀಗೆ ಮಾಘ ಮಾಸದಲ್ಲಿ ಈ ಒಂದು ತಿಂಗಳ ಕಾಲದ ಸ್ನಾನ ಏನು ವಿಶೇಷವಾಗಿದೆ, ಈ ಸ್ನಾನವನ್ನು ಬೇಗ ಎದ್ದು ಮಾಡೋದು ಮುಖ್ಯ ಕರ್ತವ್ಯ. ಈ ಮಾಘ ಮಾಸದಲ್ಲಿ ಸ್ನಾನ ಅಂದರೆ ಯಾವ ದಿವಸದಿಂದ ಆರಂಭಿಸಿದ್ದು ಅಂತ ಅರ್ಥ? ಪುಷ್ಯ ಮಾಸದ ಹುಣ್ಣಿಮೆಯಿಂದ ಪ್ರಾರಂಭ ಮಾಡಿ ಮಾಘ ಮಾಸದ ಹುಣ್ಣಿಮೆಯವರೆಗೆ ಅಂತ ಅರ್ಥ. ಹೀಗೆ ಒಂದು ತಿಂಗಳುಗಳ ಕಾಲ ವಿಶೇಷವಾಗಿ ಸ್ನಾನವನ್ನು ಮಾಡಬೇಕು. ಸರಿ, ಇದೆಲ್ಲ ಮಾಡೋದ್ರಿಂದ ನಮ್ಗೆ ಏನು ಮಹತ್ವ ಇದೆ ಅನ್ನೋದನ್ನೆಲ್ಲ ಮುಂದೆ ನಾವು ತಿಳ್ಕೊಳ್ಳಿಕ್ಕಿದ್ದೀವಿ. ಒಂದು ಅದ್ಭುತವಾದ ಕಥೆ ಈ ವಿಷಯದಲ್ಲಿದೆ. ಅದರ ಮುಂಚೆ ಸ್ನಾನವನ್ನು ಮಾಡಬೇಕಾದ್ರೆ ಸಂಕಲ್ಪ ಏನು, ಅಲ್ಲಿ ಪಾಲಿಸಬೇಕಾದ ನಿಯಮ ಏನು, ಅದೆಲ್ಲವನ್ನ ಈಗ ನೋಡೋಣ. ಮೊದಲಿಗೆ ಸಂಕಲ್ಪವನ್ನ ಮಾಡಬೇಕು. ಯಾವಾಗ ಸಂಕಲ್ಪವನ್ನ ಮಾಡಬೇಕಂದ್ರೆ ಸ್ನಾನ ಮಾಡೋದಕ್ಕಿಂತ ಮುಂಚೆ ಮೊದಲಿಗೆ ಆಚಮನ ಮಾಡಿರಿ. ಇದು ಸ್ತ್ರೀಯರಾಗ್ಬೋದು, ಪುರುಷರಾಗ್ಬೋದು, ಇಬ್ರಿಗೂ ಸಮಾನ. ಇಬ್ಬರು ಆಚಮನ ಮಾಡಿದ ನಂತರ ಈ ಸಂಕಲ್ಪವನ್ನ ಮಾಡ್ಕೊಳ್ಳಿ. ಏನಂತ ಮಾಡ್ಕೊಡ್ತೀರಿ? ಶುಭೇ ಶೋಭನೆ ಮುಹೂರ್ತೆ ಅಂತ ಪ್ರಾರಂಭ ಮಾಡ್ತೀರಿ. ಅದೆಲ್ಲ ಹೇಳ್ಕೊಳ್ತಾ ಬಂದು ಯಾವ ಮಾಸದಲ್ಲಿದ್ದೀವಿ, ಯಾವ ಪಕ್ಷದಲ್ಲಿದ್ದೀವಿ, ಇದೆಲ್ಲ ಕ್ಯಾಲೆಂಡರ್ಗಳಲ್ಲೂ ಕೊಟ್ಟಿರ್ತಾರೆ. ಅದನ್ನು ಅದೇ ಥರ ಹೇಳ್ಕೊಂಡು ಹೇಳಬೇಕಾದ ಮುಖ್ಯ ವಿಷಯ ಏನು ಕೊನೆಗೆ ಅದನ್ನು ನಾನು ಹೇಳ್ತಾ ಇದ್ದೀನಿ. ಶುಭತಿಥೌ ಸಾರ್ಧ ತ್ರಿಕೋಟಿ ಸಮಸ್ತ ತೀರ್ಥಾಭಿಮಾನಿ ದೇವತಾ ಸನ್ನಿಧೌ ಸಾಲಗ್ರಾಮ ಚಕ್ರಾಂಕಿತ ಶ್ರೀ ವಿಷ್ಣು ವೈಷ್ಣವ ಗೋ ತುಳಸಿ ವೃಂದಾವನ ಸನ್ನಿಧೌ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಮಾಧವ ಪ್ರೀತ್ಯರ್ಥಂ ಮಾಘ ಸ್ನಾನಮಹಂ ಕರಿಷ್ಯೆ ಅಂಥೇಳಿ ನೀರನ್ನು ಬಿಡಬೇಕು. ಈ ಸಂಕಲ್ಪ ಇಲ್ಲೇ ಸ್ಕ್ರೀನಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ, ಅದನ್ನೆಲ್ಲ ಸಾವಧಾನವಾಗಿ ನೋಡಿ ಅದರಂತೆ ಪಾಲಿಸಿ. ಈ ಸಂಕಲ್ಪಕ್ಕೆ ಏನರ್ಥ ನೋಡಿ, ನಾವು ಎಲ್ಲಿ ಸ್ನಾನ ಮಾಡ್ತಾ ಇದ್ದೀವಿ ಮಾಘ ಸ್ನಾನವನ್ನ? ನಮ್ಮ ಮನೆಗಳಲ್ಲೇ ಮಾಡ್ತಾ ಇರ್ತೀವಿ ಅಂತ ಇಟ್ಕೊಳ್ಳಿ. ಮನೆಯಲ್ಲಿ ಗಂಗಾದಿ ನದಿಗಳಿದೆಯಾ? ಇಲ್ಲ, ಅದಕ್ಕೆಲ್ಲ ದೂರ ಹೋಗ್ಬೇಕು. ಹಾಗಾದ್ರೆ ಮನೆಯಲ್ಲಿ ಗಂಗಾದಿ ನದಿಗಳ ಸ್ಮರಣೆ ಮಾಡಿಕೊಂಡು ಅಲ್ಲೇ ಸ್ನಾನ ಮಾಡ್ತಾ ಇದ್ದೀವಿ ಅಂತ ನಮ್ಮ ಅನುಸಂಧಾನ. ಯಾಕೆಂದ್ರೆ ಆ ಬೆಳಗಿನ ಜಾವದ ನೀರು ಅಂದ್ರೆ ಅದು ಗಂಗೆಗೆ ಸಮಾನ. ಹಾಗಾಗಿ ಇಲ್ಲೇನು ಸಂಕಲ್ಪ ಮಾಡ್ತಾ ಇರೋದು ಅಂದ್ರೆ ಸಾರ್ಧ ತ್ರಿಕೋಟಿ ಅಂದ್ರೆ ಎಲ್ಲಾ ರೀತಿ ಕೋಟಿ ಕೋಟಿ ಏನು ತೀರ್ಥಾಭಿಮಾನಿ ದೇವತೆಗಳಿದ್ದಾರೆ ಅವರೆಲ್ಲ ಈ ಸ್ನಾನ ಮಾಡುವಂತಹ ಸಂದರ್ಭದಲ್ಲಿ ನನ್ನ ಹತ್ರ ಇದ್ದಾರೆ, ಈ ನೀರಿನ ಒಳಗಡೆ ಇದ್ದಾರೆ ಅಂತ ಯೋಚಿಸಿ, ಅದಾದ್ಮೇಲೆ ಸಾಲಗ್ರಾಮ, ಚಕ್ರಾಣಿಕೆ, ಮತ್ತೆ ಭಗವಂತನ ಮೂರ್ತಿ, ವೈಷ್ಣವರು, ತುಳಸಿ, ಹಸು ಇವೆಲ್ಲ ಹತ್ರದಲ್ಲಿರ್ಬೇಕಂತೆ. ಸ್ನಾನ ಯಾರು ಮಾಡ್ತಾರೆ ಇದರ ಹತ್ರದಲ್ಲಿ ಇವೆಲ್ಲ ಇತ್ತು ಅಂತಾದ್ರೆ ತುಂಬಾ ಶ್ರೇಷ್ಠ. ಹಾಗಂತ ಬಾತ್ರೂಮ್ ಹತ್ರದಲ್ಲೇ ಮೂರ್ತಿ ಮತ್ತೆ ಹಸು ತುಳಸಿನೆಲ್ಲ ಇಟ್ಕೊಂಡ್ಬಿಡೋದು ಅಂತ ಅರ್ಥ ಅಲ್ಲ. ದೇವ್ರ ಮನೆ ದೇವ್ರ ಮನೆ ಇರುತ್ತೆ. ಅಂತೂ ನಮ್ಮ ಮನೆಯಲ್ಲಿ ದೇವರ ಮನೆಯಲ್ಲಿ ಭಗವಂತನ ಪ್ರತಿಮೆ, ತುಳಸಿ ಮನೆಯ ಹೊರಗಡೆ ಆಗ್ಬೋದು, ಅಥವಾ ಹಸು ಅಂದ್ರೆ ಬೆಳ್ಳಿಯ ಹಸು ಆಗ್ಬಹುದು, ಇನ್ಯಾವುದೇ ಥರ ನಿಜವಾದ ಹಸುನೂ ಆಗ್ಬೋದು. ಅಂತೂ ಈ ಎಲ್ಲದರ ಸನ್ನಿಧಾನದಲ್ಲಿ ಹತ್ತಿರದಲ್ಲಿ ಮಾಧವನ ಪ್ರೀತಿಗೋಸ್ಕರ ಈ ಮಾಘ ಸ್ನಾನವನ್ನು ಮಾಡ್ತೇನೆ ಅಂತ ಇಷ್ಟು ಈ ಸಂಕಲ್ಪದ ಅರ್ಥ. ಸಂಕಲ್ಪವನ್ನು ಮಾಡಿಕೊಂಡು ಸ್ನಾನವನ್ನ ಮಾಡಬೇಕು. ಸ್ನಾನ ಮಾಡಿ ಆದ ಮೇಲೆ ಅಲ್ಲಿ ಕೆಲವರು ಮಧ್ಯದಲ್ಲೇ ಅರ್ಘ್ಯವನ್ನ ಕೊಡೋ ಕ್ರಮವನ್ನ ಇಟ್ಕೊಂಡಿರ್ತಾರೆ. ಕೆಲವರು ಪೂರ್ತಿ ಸ್ನಾನ ಮುಗಿದ ಮೇಲೆ ಕೊನೆಗೆ ಅರ್ಘ್ಯ ಮಂತ್ರವನ್ನ ಹೇಳಿ ಅರ್ಘ್ಯವನ್ನ ಕೊಡ್ತಾರೆ. ಅರ್ಘ್ಯ ಅಂದ್ರೇನು ಪೂಜೆ. ಯಾರಿಗೆ ನಿಜವಾಗಿ ಪೂಜೆ ಮಾಡಬೇಕು? ಒಂದು ಮಾಧವನಿಗೆ, ಮತ್ತೊಂದು ಸೂರ್ಯನಿಗೆ ಅರ್ಘ್ಯವನ್ನ ಕೊಡಬೇಕು. ಹಾಗಾದ್ರೆ ಮಾಧವನಿಗೆ ಅರ್ಘ್ಯ ಕೊಡಬೇಕಾದ್ರೆ, ಅರ್ಘ್ಯ ಕೊಡೋದು ಅಂತಂದ್ರೆ ಒಂದು ಬೊಗಸೆ ನೀರನ್ನ ತಗೊಂಡು ಕೆಳಕ್ಕೆ ಬಿಡೋದು, ಇದು ಅರ್ಘ್ಯ. ಮಾಧವನಿಗೆ ಅರ್ಘ್ಯ ಕೊಡಬೇಕಾದ್ರೆ ಹೇಳಬೇಕಾದ ಮಂತ್ರ ಯಾವುದು, ಅದರ ಅರ್ಥ ಏನು ಅನ್ನೋದನ್ನ ಈಗ ನೋಡೋಣ. ತಮಸ್ಯರ್ಕೋದಯೇ ಅಂತ ಪ್ರಾರಂಭ ಆಗತ್ತೆ. ಇದರ ಅರ್ಥವನ್ನ ಹೇಳ್ತೀನಿ. ಈ ಮಂತ್ರ ಇಲ್ಲೇ ಸ್ಕ್ರೀನಲ್ಲಿ ಡಿಸ್ಪ್ಲೇ ಆಗುತ್ತೆ, ಅದನ್ನೆಲ್ಲ ಗಮನಿಸಿ.
ಈ ಮಂತ್ರದ ಅರ್ಥ, ಬೆಳಗಿನ ಜಾವ ಬೇಗ ಹೋಗಿದ್ದಾನೆ, ಇನ್ನೂ ಸೂರ್ಯೋದಯ ಆಗಿಲ್ಲ, ನದಿಯಲ್ಲಿ ಇದ್ದಾನೆ, ಸ್ನಾನ ಮಾಡಾಯ್ತು. ಆದಮೇಲೆ ಮಾಧವನೇ, ನಿನಗೆ ಪ್ರೀತಿಪೂರ್ವಕವಾಗಿ ಈ ಅರ್ಘ್ಯವನ್ನು ನೀಡ್ತಾ ಇದ್ದೀನಿ, ಪೊಗಸೆ ನೀರನ್ನ, ಇದನ್ನೇ ನಿನ್ನ ಪೂಜೆ ಅಂತ ನೀನು ಭಾವಿಸಿ ನನಗೆ ಪೂರ್ಣ ಅನುಗ್ರಹವನ್ನು ಮಾಡು ಈ ಮಾಸದಲ್ಲಿ ಅಂತ. ಯಾಕೆಂದ್ರೆ ಮಾಘ ಮಾಸದಲ್ಲಿ ಒಂದೊಂದು ದಿವಸ ಮಾಡುವಂಥ ಇಂಥ ಸ್ನಾನಕ್ಕೆ ಲಕ್ಷ ಪಾಪಗಳನ್ನು ಕಳೆಯುವಂಥ ಶಕ್ತಿ ಇದೆ. ನೀವು ಕಾರ್ತೀಕ ಮಾಸದಲ್ಲಿ ಎದ್ದೆದ್ದು ಬೇಗ ಸ್ನಾನ ಮಾಡ್ತಾ ಇರ್ತೀರಿ, ಅದಕ್ಕಿಂತ ಮಾಘದಲ್ಲಿ ಜಾಸ್ತಿ ಮಾಡ್ಬೇಕು. ಯಾಕೆ? ಅದಕ್ಕಿಂತ ಲಕ್ಷ ಪಟ್ಟು ಜಾಸ್ತಿ ಪಾಪಗಳನ್ನು ಕಳೆಯೋ ಮಾಸ ಇದು. ಅಷ್ಟೇ ಅಲ್ಲ, ಇನ್ನೊಂದು ವಿಶೇಷ, ಚಿತ್ರಗುಪ್ತರು ಏನೇನು ಬರೆದಿರ್ತಾರೆ ನಮ್ಮ ಬಗ್ಗೆ, ಏನೇನು ಇವನು ಅಪರಾಧ ಮಾಡಿದಾನೆ, ಇಂಥ ತಪ್ಪುಗಳು, ಇಂಥ ಶಿಕ್ಷೆ ಆಗ್ಬೇಕು ಇವನಿಗೆ, ಎಲ್ಲ ಅಳಿಸ್ ಹೋಗ್ಬಿಡತ್ತಂತೆ. ಪ್ರತಿನಿತ್ಯ ಒಂದೊಂದು ಸ್ನಾನದಿಂದ ಎಷ್ಟೋ ಪೇಜ್ಗಟ್ಟಲೆ ಬರೆದಿರೋದೆಲ್ಲ ಅಳಿಸೋಗತ್ತೆ ಅಂದ್ರೆ ವಿಚಾರ ಮಾಡಿ. ಅದರಿಂದ ಬೇಗ ಎದ್ದು ಸ್ನಾನ ಮಾಡಲೇಬೇಕು. ಆದರೆ ಸಂಕಲ್ಪ, ಅರ್ಘ್ಯ ಎಲ್ಲ ಮಾಡ್ತಾರೆ. ಆದ್ದರಿಂದ ಈ ರೀತಿ ಮಾಧವನಿಗೆ ಅರ್ಘ್ಯ ಕೊಡಿ. ಅದಾದ ಮೇಲೆ ಸೂರ್ಯನಿಗೆ ಅರ್ಘ್ಯ ಕೊಡಬೇಕು. ಆಗ ಹೇಳಬೇಕಾದ ಮಂತ್ರ ಯಾವುದು ಅಂದ್ರೆ ಸವಿತ್ರೇ ಪ್ರಸವಿತ್ರೇ ಚ ಅಂತ ಒಂದು ಮಂತ್ರ. ಅದನ್ನು ಕೂಡ ನೀವು ಗಮನಿಸ್ಬೋದು, ಇಲ್ಲೇ ಕಾಣುತ್ತೆ ಸ್ಕ್ರೀನಲ್ಲಿ. ಈ ಮಂತ್ರದ ಅರ್ಥ ಏನು? ಹೇ ಸೂರ್ಯನೇ, ನಿನ್ನ ಆ ಕಿರಣಗಳು ನನ್ನ ದೇಹದ ಮೇಲೆಲ್ಲ ಬೀಳಲಿ. ಸೂರ್ಯನ ಕಿರಣ ಬಿದ್ದರೆ ನಮ್ಗೆ ಆರೋಗ್ಯ, ನಮ್ಮ ದೇಹದಲ್ಲಿರೋ ಕಶ್ಮಲ ಎಲ್ಲ ದೂರ ಆಗುತ್ತೆ. ಬರೀ ಹೊರಗಿನ ಕಶ್ಮಲ ಅಲ್ಲ, ದೇಹದ ಒಳಗಡೆ ಇರುವಂಥ ಎಲ್ಲ ಪಾಪಗಳನ್ನು ನಾವು ಕಳ್ಕೊಳ್ತೀವಿ. ಯಾಕೆಂದ್ರೆ ಸೂರ್ಯ ನಾರಾಯಣನೇ ಇಡೀ ಜಗತ್ತಿಗೆ ಸೃಷ್ಟಿ ಮಾಡಿದವನು, ಅವನೇ ನಮ್ಮನ್ನೆಲ್ಲ ಕಾಪಾಡೋನು. ಅಂಥ ಪರಮಮೂರ್ತಿಯಾದ ನಿನಗೆ, ಪರಮಧಾಮ ವೈಕುಂಠಾದಿಗಳಲ್ಲಿರೋ ನಿನಗೆ ನಮಸ್ಕಾರ ಅಂತ ಸೂರ್ಯನಿಗೆ ಅರ್ಘ್ಯ ಪ್ರದಾನವನ್ನು ಮಾಡು. ಇಷ್ಟು ಅರ್ಘ್ಯ ಪ್ರದಾನವನ್ನು ಮಾಡಿ ಕೊನೆಗೆ ಸ್ನಾನದ ಮುಕ್ತಾಯ ಕಾಲದಲ್ಲಿ ಅನೇನ ಮಾಘ ಸ್ನಾನಕರಣೇನ ಭಗವಾನ್ ಶ್ರೀ ಮಾಧವ ಮಧ್ವಾಂತರ್ಗತ ಪ್ರೀಯತಾಂ ಸುಪ್ರೀತೋ ವರದೋ ಭವತು ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳ್ಕೊಂಡು ಸ್ನಾನದ ಈ ಭಾಗವನ್ನು ಮುಕ್ತಾಯ ಮಾಡಿ. ಇದು ಪ್ರತಿನಿತ್ಯ ನಾವು ಮಾಘ ಮಾಸದಲ್ಲಿ ಮಾಡಬೇಕಾದ ಕೆಲಸ. ಅದು ಆಗಲೇ ತಿಳಿಸಿದಂತೆ ಈ ದಿವಸದಿಂದ ಹಿಡಿದು ಆ ದಿವಸದವರೆಗೆ, ಪೂರ್ಣಿಮೆಯಿಂದ ಪೂರ್ಣಿಮೆಯವರೆಗೆ. ಇನ್ನು ಮಾಘ ಮಾಸದ ಸ್ನಾನವನ್ನು ಎಲ್ಲಿ ಮಾಡೋದು ಶ್ರೇಷ್ಠ, ಎಷ್ಟೆಷ್ಟು ಪುಣ್ಯ ಇದೆ ಅಂದಾಗ, ನೀವು ಯಾವುದೋ ನದಿ ಹತ್ರ ಇರ್ತೀರಿ ಅಥವಾ ಸಮುದ್ರದ ಹತ್ರ ಇರ್ತೀರಿ, ತಪ್ಪಿಸ್ಲೇಬೇಡಿ. ಅವಶ್ಯವಾಗಿ ಆ ಮಾಘ ಮಾಸದ ಸಮಯದಲ್ಲಿ ನದಿ ಹತ್ರ ಹೋಗಿ ಸ್ನಾನ ಮಾಡಿ, ಯಾಕೆಂದ್ರೆ ತುಂಬಾ ಪುಣ್ಯ ಅಂತ ಹೇಳಿದ್ದಾರೆ. ಈಗ ಮನೆಯಲ್ಲಿ ಬೆಳಗಿನ ಜಾವದಲ್ಲಿ ಕೆಲವರೆಲ್ಲ ಪ್ರಶ್ನಿಸೋದಿದೆ, ತಣ್ಣೀರು ಸ್ನಾನ ಮಾಡ್ಲಿಕ್ಕಾಗಲ್ಲ, ಬಿಸಿನೀರು ಸ್ನಾನ. ಸರಿ, ಬಿಸಿನೀರು ಸ್ನಾನವನ್ನಾದರೂ ಮಾಡಿ, ಅಶಕ್ತರು ಕೈಲಾಗಲ್ಲ.
ಆದರೆ ಬಿಸಿನೀರು ಸ್ನಾನವನ್ನು ಸೂರ್ಯೋದಯ ಆದ್ಮೇಲೆ ಮಾಡಬೇಡಿ. ಬೆಳಗಿನ ಜಾವದಲ್ಲಿ ನಕ್ಷತ್ರಗಳು ಕಾಣಬೇಕಾದ್ರೇ ಬೇಗ ಎದ್ದು ಬಿಸಿನೀರು ಸ್ನಾನವನ್ನಾದರೂ ಕನಿಷ್ಠ ಪಕ್ಷ ಮಾಡಿ. ಮಾಡಿದಾಗ ಎಷ್ಟು ಪುಣ್ಯ ಅಂದರೆ ಅದಕ್ಕೊಂದು ಲಿಸ್ಟನ್ನೇ ಹೇಳ್ತಾರೆ, ಎಷ್ಟೆಷ್ಟು ಪುಣ್ಯ ಬರುತ್ತೆ ಎಲ್ಲೆಲ್ಲಿ ಮಾಡಿದರೆ ಅಂತ. ಅದನ್ನು ಈಗ ನೋಡೋಣ. ಮನೆಯಲ್ಲೇ ಇದ್ದ ಒಬ್ಬ ವ್ಯಕ್ತಿ ಬಿಸಿನೀರು ಸ್ನಾನ ಮಾಡ್ದ ಬೆಳಗಿನ ಜಾವದಲ್ಲಿ. ಆಗ ಆರು ವರ್ಷ ಸ್ನಾನ ಮಾಡಿದರೆ, ಅದೇನು ಮಾಘ ಮಾಸ ಬಂದಾಗ ಆರು ವರ್ಷದ ಮಾಘ ಮಾಸದಲ್ಲಿ ಪ್ರತಿನಿತ್ಯ ಚೆನ್ನಾಗಿ ಸ್ನಾನ ಮಾಡಿದರೆ ಎಷ್ಟು ಫಲನೋ ಅಷ್ಟು ಫಲ ಬಿಸಿನೀರಿನಿಂದ ಬೆಳಗಿನ ಜಾವದಲ್ಲಿ ಸ್ನಾನ ಮಾಡಿದರೆ ಮನೆಯಲ್ಲಿ ಸಿಗುತ್ತೆ. ಇದು ಒಂದು. ಎರಡನೇದು, ಮನೇಲಿ ಮಾಡಲಿಲ್ಲ, ಆ ಬೆಳಗಿನ ಜಾವ ಸ್ವಲ್ಪ ಚಳಿ ಇದ್ದೇ ಇರುತ್ತೆ, ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಂತ ಇಟ್ಕೊಳ್ಳಿ. ಆದರೂ ಅವನು ಮನಸ್ಸು ಮಾಡಿ ಹೊರಗೆ ಹೋದ. ಬಾವಿ ಇತ್ತು, ಬಾವಿ ಹತ್ರ ಹೋಗಿ ಬಾವಿಯಿಂದ ಸ್ನಾನ ಮಾಡ್ದ. ಆಗ ಹನ್ನೆರಡು ವರ್ಷ ಸ್ನಾನ ಮಾಡಿದ ಫಲ ಎಷ್ಟೋ ಅಷ್ಟು ಸಿಗತ್ತಂತೆ. ನಮ್ಗೆ ಹೋಗ್ತಾ ಹೋಗ್ತಾ ಎಷ್ಟೆಷ್ಟು ಪುಣ್ಯ ನಾವು ಜಾಸ್ತಿ ಪಡ್ಕೊಳ್ಬೋದು ಅನ್ನೋದಕ್ಕೊಂದು ಉಪಾಯ ಹೇಳ್ತಾ ಇದ್ದಾರೆ. ಇದಾದ್ಮೇಲೆ ಕೆರೆಗಳಿರತ್ತೆ ಅಥವಾ ಸರೋವರ, ಅಂದರೆ ಮನುಷ್ಯನೇ ತಾನು ಪೂಲ್ ಏನು ನಿರ್ಮಾಣ ಮಾಡಿರ್ತಾನೆ ಅಂಥ ಕಡೆ ಹೋಗಿ ಸ್ನಾನ ಮಾಡೋದು. ಅದಕ್ಕೆ ಮಾಡಿದರೆ ಬಾವಿಯಲ್ಲಿ ಸ್ನಾನ ಮಾಡೋದಕ್ಕಿಂತ ಹೆಚ್ಚು ಪುಣ್ಯ, ಅಂದರೆ ಡಬಲ್, ಇಪ್ಪತ್ತ ನಾಲ್ಕು ವರ್ಷ ಸ್ನಾನ ಮಾಡಿದ ಪುಣ್ಯ ಸಿಗತ್ತಂತೆ. ಇದಾದ್ಮೇಲೆ ನದಿ ಹತ್ರ ಬಂದಿದ್ದೀರಿ, ನದಿ ಹತ್ರ ಸ್ನಾನವನ್ನು ಮಾಡಿದರೆ ನಲವತ್ತೆಂಟು ವರ್ಷ ಸ್ನಾನ ಮಾಡಿದಷ್ಟು ಪುಣ್ಯ ಸಿಗುತ್ತಾ ಇದೆ. ಇದಾದ್ಮೇಲೆ ಪುಷ್ಕರಣಿಗಳು ಅಂತ ಸಿಗತ್ತೆ. ಈಗ ಸ್ವಾಮಿ ಪುಷ್ಕರಣಿ, ತಿರುಮಲ ಶ್ರೀನಿವಾಸನ ಸನ್ನಿಧಾನಕ್ಕೆ ಹೋಗಿರ್ತೀರಿ. ಆ ಸ್ವಾಮಿ ಪುಷ್ಕರಣಿಯಲ್ಲಿ ನೀವು ಮಿಂದ್ರೆ ಆಗ ಹತ್ತು ಪಟ್ಟು ಜಾಸ್ತಿ ಪುಣ್ಯವನ್ನು ಸಂಪಾದನೆ ಮಾಡ್ಬೋದು. ಹತ್ತು ಪಟ್ಟು ಅಂದ್ರೆ ನೂರ ಇಪ್ಪತ್ತು ವರ್ಷ ಸ್ನಾನ ಮಾಡಿದಷ್ಟು ಪುಣ್ಯ ಅಲ್ಲಿ ಸಿಗುತ್ತೆ. ಇನ್ನು ಮಹಾನದಿಗಳಲ್ಲಿ ಸ್ನಾನ ಮಾಡಿದರೆ, ಅಂದ್ರೆ ಗಂಗೆ, ಯಮುನೆ, ಸರಸ್ವತಿ ಇಂಥ ನದಿಗಳಲ್ಲಿ ಸ್ನಾನ ಮಾಡಿದರೆ ನೂರು ಪಟ್ಟು ಪುಣ್ಯ ಜಾಸ್ತಿ. ಅದಕ್ಕಿಂತ ಜಾಸ್ತಿ ಎಲ್ಲಿ ಅಂದ್ರೆ ಮಹಾನದಿಗಳೆಲ್ಲ ಸೇರ್ತಾ ಇರುತ್ತೆ, ಸಂಗಮ ಸ್ಥಳ ಅಂತ ಕರಿತೀವಿ. ಅಲ್ಲೆಲ್ಲ ಮಾಡಿದಾಗ ಸಾವಿರದ ಇನ್ನೂರು ವರ್ಷ ಸ್ನಾನ ಮಾಡಿದರೆ ಎಷ್ಟು ಫಲನೋ ಅಷ್ಟು ಫಲ. ಇದೆಲ್ಲ ಆಗಿ ಪ್ರಯಾಗಾದಿ ಕ್ಷೇತ್ರಗಳಲ್ಲಿ ಸ್ನಾನ ಮಾಡಿದರೆ ಆಗ ಇನ್ನೂ ಜಾಸ್ತಿ ಪುಣ್ಯ. ಅದರಲ್ಲಿ ನಾಲ್ಕು ಸಾವಿರದ ಎಂಟು ನೂರು ವರ್ಷಗಳಷ್ಟು ಸ್ನಾನ ಮಾಡಿದ ಪುಣ್ಯ ಅಂತ. ಅಂದರೆ ಉತ್ತಮ ಯಾವುದು ಹಾಗಾದರೆ? ಈ ನದಿ ಅಥವಾ ಈ ಸಮುದ್ರ ಆಗಬಹುದು. ಇಂತಿಂಥ ಕಡೆ ಮಾಡಿದಾಗ ನಿಮಗೆ ಸಿಗೋ ಪುಣ್ಯ ಲೆಕ್ಕಕ್ಕೆ ಬರೋದೇ ಇಲ್ಲ, ಅಷ್ಟು ಪುಣ್ಯ ಇದೆ. ಇದು ಕೇವಲ ಉದಾಹರಣೆಯಾಗಿ ಹೇಳಿದ್ದಷ್ಟೇ. ಪ್ರತಿನಿತ್ಯ ಇಷ್ಟೊಂದು ಪುಣ್ಯ ನಾವು ಒಂದು ತಿಂಗಳು ಆ ನದಿ ಹತ್ರನೋ ಅಥವಾ ಸ್ವಾಮಿ ಪುಷ್ಕರಣಿ ತೀರದ ಹತ್ರನೋ ಅಲ್ಲೇ ವಾಸ ಮಾಡ್ಕೊಂಡು ಅದೇ ಸ್ಥಳದಲ್ಲೆಲ್ಲ ಇದ್ದು ಮಾಡಿದರೆ ಇನ್ನೆಷ್ಟು ಪುಣ್ಯ ಬರಲಿಕ್ಕಿಲ್ಲ.
ಅದರಿಂದ ಚಿತ್ರಗುಪ್ತರು ಬರೆದಿದ್ದ ಅವಶ್ಯವಾಗಿ ಏನೇನು ಇತ್ತು ಎಲ್ಲ ಅಳಿಸಿ ಹೋಗೇ ಬಿಡುತ್ತೆ. ಒಂದು ಚೂರು ಕೂಡ ಪಾಪದ ಕಣಗಳು ಕೂಡ ನಮ್ಮಲ್ಲಿ ಉಳಿಯಲ್ಲ. ಅಂಥ ಒಳ್ಳೆ ಅವಕಾಶ ಇದೆ. ಅಷ್ಟೇ ಅಲ್ಲ, ಎಲ್ಲೂ ಹೋಗ್ಲಿಕ್ಕಾಗ್ಲಿಲ್ಲ ಅಂತ ವಿಚಾರಣೆ ಮಾಡಬೇಡಿ. ಒಂದು ತಿಂಗಳುಗಳ ಕಾಲ ನೀವು ಗಂಗಾ, ಯಮುನಾ, ಸರಸ್ವತಿ, ಕಾವೇರಿ ಈ ಎಲ್ಲ ನದಿಗಳನ್ನು ಸ್ಮರಣೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಬೆಳಗಿನ ಜಾವ ಸ್ನಾನ ಮಾಡಿದರೂ ಆಯಿತು. ಆ ಎಲ್ಲ ನದಿಗಳಲ್ಲಿ ಸ್ನಾನ ಮಾಡಿದಾಗ ಏನು ಪುಣ್ಯನೋ ಆ ಪುಣ್ಯ ಇಲ್ಲೇ ಸಿಕ್ಬಿಡುತ್ತೆ. ಅದನ್ನ ಸ್ಮರಣೆ ಮುಖ್ಯ. ನೀವು ಗಂಗಾ ನದಿಗಳಿಗೆ ಹೋಗ್ಬಿಟ್ಟು ಆಚೆ ಈಚೆ ನೋಡ್ಕೊಂಡು ಮುಳುಗ್ತಾ ಇದ್ದು ನೆನಪಿಸ್ಕೊಳ್ತಾ ಇದ್ರೆ ಫಲ ಸಿಗತ್ತಾ? ಇಲ್ಲ. ಸ್ಮರಣೆ ಬಹಳ ಮುಖ್ಯ. ಎಲ್ಲರನ್ನ ನೆನಪಿಸ್ಕೊಂಡು ಮುಳುಗಿ ಹಾಕಿದ್ರೆ ಏನು ಪುಣ್ಯನೋ ಅಷ್ಟು ಮನೆಯಲ್ಲೇ ನಾವು ಸುಲಭವಾಗಿ ಸಂಪಾದನೆ ಮಾಡಲಿಕ್ಕೂ ಇದೆ. ಹಾಗಾಗಿ ಅದನ್ನು ಅವಶ್ಯವಾಗಿ ಅನುಷ್ಠಾನ ಮಾಡ್ಬೋದು. ಹೀಗೆ ಈ ಮಾಘ ಮಾಸ ಸ್ನಾನದ ಒಂದು ಮಹತ್ವ ಇದೆ. ಇದ್ರ ಜೊತೆಗೆ ಒಂದು ಸುಂದರವಾದ ಕಥೆ ಇದೆ, ಅದನ್ನು ಕೇಳಲೇಬೇಕು. ಮಾಘ ಮಾಸ ಸ್ನಾನ ಮಾಡೋದಷ್ಟೇ ಅಲ್ಲ, ಪ್ರತಿನಿತ್ಯ ಈ ತರದ ಕಥೆಗಳನ್ನ ಕೇಳ್ತಾ ಇದ್ರೆ ನಿಮ್ಗೆ ಅಷ್ಟು ಪುಣ್ಯ ಸಿಗತ್ತೆ. ಹಾಗಾದ್ರೆ ಮಾಘ ಮಾಸ ಸ್ನಾನ ಮಾಡಿ ಯಾರು ಏನ್ ಮಹತ್ವ ಪಡೆದಿದ್ದಾರೆ ಅಂದ್ರೆ, ವಸಿಷ್ಠರ ಮುಖಾಂತರ ದಿಲೀಪ ಮಹಾರಾಜ ತಿಳ್ಕೊಳ್ತಾನೆ. ಮಾಘ ಸ್ನಾನದಲ್ಲಿ ಪ್ರತಿನಿತ್ಯ ಸ್ನಾನ ಮಾಡೋದ್ರಿಂದ ಏನ್ ಫಲ? ಅದೇನೋ ಗಂಧರ್ವ ಸ್ತ್ರೀಯರಿದ್ರಂತೆ, ಅವ್ರಿಗೆಲ್ಲ ಶಾಪ ಬಂದಿತ್ತಂತೆ ಒಬ್ರದು. ಆ ಶಾಪದಿಂದಾಗಿ ಅವರು ಮುಕ್ತಿಯನ್ನು ಪಡೆದ್ರಂತೆ. ಲೋಮಶ ಮುನಿಗಳು ಅದನ್ನು ಪರಿಹರಿಸಿದ್ರಂತೆ. ಅವ್ರು ಹೇಳಿದ್ದೊಂದು ಪರಿಹಾರ ಇತ್ತಂತೆ. ಹೀಗೆ ಒಂದಿಷ್ಟು ಪ್ರಶ್ನೆ ಮಾಡ್ತಾರೆ, ಏನು ಗೊತ್ತಾಗ್ಲಿಲ್ಲ. ಯಾಕಂದ್ರೆ ನಾವು ಆ ಕಥೆಯನ್ನು ಕೇಳಿರೋದಿಲ್ಲ, ನಮಗ್ ಗೊತ್ತಿರಲ್ಲ. ಆದ್ರೆ ವಸಿಷ್ಠರು ತಮ್ಮ ದಿವ್ಯ ದೃಷ್ಟಿಯಿಂದ ಹೇಳ್ತಾರೆ, ಅದೇನಿಲ್ಲ, ಹಿಂದಕ್ಕೆ ಐದು ಜನ ಗಂಧರ್ವ ಸ್ತ್ರೀಯರಿದ್ರು, ಅವ್ರ ಹೆಸರನ್ನೆಲ್ಲ ಹೇಳ್ತಾರೆ. ಸುಶೀಲೆ, ಸುಸ್ವರ ಅಂತ ಹೀಗೆಲ್ಲ ಐದು ಜನ ಹೆಸರನ್ನು ಹೇಳ್ತಾರೆ. ಇವರೆಲ್ಲ ಏನ್ ಮಾಡಿದ್ರು, ಒಂದು ದಿವಸ ಸರೋವರಕ್ಕೆ ಅಂತ ಹೋಗಿದ್ದಾರೆ. ಇವರೆಲ್ಲ ಇದ್ದದ್ದು ಕುಬೇರನ ಅರಮನೆಯಲ್ಲಿ ಇದ್ರಂತೆ ಹತ್ರದಲ್ಲಿ. ಯಾಕೆ ಹತ್ರದಲ್ಲಿ ಇದ್ರು ಅಂದ್ರೆ, ಕುಬೇರ ಅಂತಂದ್ರೆ ಅಲ್ಲಿ ಧನ ಧಾನ್ಯ ಜಾಸ್ತಿ, ಏನ್ ಹೂವು ಬೇಕಾದ್ರೂ ಎಂಥ ದುಡ್ಡು ಬೇಕಾದ್ರೂ ಆ ಕುಬೇರನ ಪಟ್ಟಣದಲ್ಲಿ ಸಿಗತ್ತೆ. ಇವರೆಲ್ಲ ಹೂವುಗಳನ್ನ ಸಂಗ್ರಹ ಮಾಡ್ತಾ ಇದ್ರು. ಯಾಕೆ ಅಂತಂದ್ರೆ ಪೂಜೆ ಮಾಡ್ಲಿಕ್ಕೆ ಅಂತ. ಯಾಕಂದ್ರೆ ಆ ಸರೋವರ ಇತ್ತು ಒಂದು ಹತ್ರದಲ್ಲಿ, ಅದರ ಹೆಸರು ಅಚ್ಚೋದ. ಅಲ್ಲಿ ಹೋಗಿ ಈ ಮರಳಿರತ್ತಲ್ಲ, ಮರಳಿನಲ್ಲಿ ಪಾರ್ವತಿ ಮೂರ್ತಿಯನ್ನ ಮಾಡಿ ಅದ್ರಲ್ಲಿ ಗೌರಿ ಪೂಜೆ ಮಾಡ್ಬೇಕು ಅಂತ ಎಲ್ಲ ಪುಷ್ಪಗಳನ್ನು ತಗೊಂಡು ಹೋಗ್ತಾ ಇದ್ರು. ಆ ಸರೋವರಕ್ಕೆ ಹೋಗೋದು, ಅಲ್ಲಿ ಹೊಳೆಯುವಂಥ ಕಮಲವನ್ನ ಕಿತ್ತೋದು, ಎಲ್ಲ ಸಂಗ್ರಹ ಮಾಡ್ಕೊಂಡಿದ್ದಾರೆ. ಯಾಕೆ? ಪಾರ್ವತಿ ಪೂಜೆ ಮಾಡ್ಬೇಕು ಅಂತ. ಆದ್ರೆ ಪಾರ್ವತಿ ಪೂಜೆಗೆ ಮುಂಚೆ ಒಂದು ವಿಘ್ನ ಬಂದ್ಬಿಡ್ತು. ಏನ್ ವಿಘ್ನ ಬಂತು ಅಂದ್ರೆ, ವೇದನಿಧಿ ಅಂತ ಒಬ್ಬ ಋಷಿಗಳ ಮಗ, ಅಗ್ನಿಪ ಅಂತ ಅವನ ಹೆಸರು. ಅವನು ಬ್ರಹ್ಮಚಾರಿ, ಅವನು ಗುರುಕುಲದಲ್ಲಿ ಓದ್ತಾ ಇರ್ತಾನೆ. ಪ್ರತಿನಿತ್ಯ ಇಲ್ಲಿ ಬಂದು ಈ ಸರೋವರದಲ್ಲಿ ಸ್ನಾನ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಅವತ್ತಿನ ದಿವಸ ಅವನು ಬಂದ, ಶಿಖೆ ಬಿಟ್ಟಿದ್ದಾನೆ, ಕೈಯಲ್ಲಿ ಕೋಲಿದೆ. ಅವ್ನು ನೋಡಿದ್ರೆ ಮನ್ಮಥನೇ ಇನ್ನೊಂದು ರೂಪದಿಂದ ಹಾಗೆ ಬಂದಿರೋ ಥರ ಇದ್ದಾನೆ. ಇವರೆಲ್ಲ ಗಂಧರ್ವ ಸ್ತ್ರೀಯರು ಐದು ಜನ ಒಬ್ಬನ್ ನೋಡಿ ಮೋಹಗೊಂಡಿದ್ದಾರೆ. ಅವ್ನು ನೋಡಿದ್ರೆ ಬಹಳ ಇಷ್ಟ ಆಗ್ಬಿಟ್ಟಿದೆ ಅವ್ರಿಗೆ. ಆ ಕಡೆ ಪಾರ್ವತಿ ಪೂಜೆ ಮುಕ್ತಾಯ, ಏನು ಶುರುನೇ ಮಾಡಲಿಲ್ಲ. ಈ ಕಡೆ ಇವ್ನು ನೋಡಿ ತುಂಬಾ ಮನಸ್ಸಿನಲ್ಲಿ ಹಚ್ಕೊಂಡಿದ್ದಾರೆ. ಅಲ್ಲಿ ನೋಡು ಅಲ್ಲಿ ನೋಡು ಅಂತ ಒಬ್ರ ಮೇಲೆ ಇನ್ನೊಬ್ರು ಪರಸ್ಪರ ಮಾತಾಡ್ಕೊಂಡು ಹೇಗಾದ್ರೂ ಇವನನ್ನು ಪಡ್ಕೊಳ್ಬೇಕು, ನಮಗೋಸ್ಕರ ಮನ್ಮಥನೇ ಬಂದಿದ್ದಾರೆ, ಇವನ ಜೊತೆ ಮದುವೆ ಆಗ್ಲೇಬೇಕು ಅಂತ. ಒಬ್ರಿಗೆ ಇಬ್ರಿಗಲ್ಲ, ಐದು ಜನರಿಗೆ ಆಸೆ ಬಂತು. ಐದು ಜನರಿಗೆ ಇವನ್ ಪತಿ ಆದ್ರೆ ಅವನ ಕಥೆ ಏನು ಮುಂದಕ್ಕೆ, ಅದು ಬೇರೆ ವಿಚಾರ. ಆದ್ರೆ ಇವ್ರು ಐದು ಜನ ಮನಸ್ಸಿಗೆ ಬಂದವರು ಕೊನೆಗೆ ಯಾರೋ ಅವನನ್ನ ಪಡಿತಾರೆ ಅನ್ನೋದೊಂದು ಮುಖ್ಯ. ಅಥವಾ ಏನು ಪಡೆಯೋದೇ ಅಲ್ವಾ ಅಂತಂದ್ರೆ ಇವರು ಹತ್ರಕ್ಕೆ ಹೋಗ್ತಾರೆ, ಇನ್ನೇನು ಅವನನ್ನು ಪಡಿಬೇಕು ಅಂತ. ಅಷ್ಟೊತ್ತಿಗೆ ಇವ್ರ ಮಾತುಗಳು ಅವನ ಕಿವಿಗೆ ಬೀಳತ್ತೆ, ಬ್ರಹ್ಮಚಾರಿ ಕಿವಿಗೆ. ಅವನು ತುಂಬ ಸದಾಚಾರಿ. ತಕ್ಷಣನೇ ತನ್ನ ದಿವ್ಯವಾದ ಶಕ್ತಿಯಿಂದ ಇವ್ರು ಯಾರಿಗೂ ಕಾಣಿಸೋದೇ ಇಲ್ಲ, ಅಷ್ಟು ಬೇಗ ಅವ್ನು ವಾಪಸ್ ಆಶ್ರಮಕ್ಕೆ ಓಡೋಗ್ಬಿಡ್ತಾನೆ. ಇವ್ರು ಹುಡುಕ್ತಾರೆ ಹುಡುಕ್ತಾರೆ, ಎಲ್ಲೋದ ಇವನು ಬ್ರಹ್ಮಚಾರಿ, ನಮಗೊಂದು ಬೇಕಾಗಿತ್ತು ಅಂತ. ವಸ್ತುತಃ ಇವರೆಲ್ಲ ತಪ್ಪು ಮಾಡಿದ್ದಾರೆ. ಯಾಕಂದ್ರೆ ಬ್ರಹ್ಮಚಾರಿನ ಬಯಸೋದು ತಪ್ಪು. ಅವನು ಪೂರ್ತಿ ಗುರುಕುಲ ಅಧ್ಯಯನ ಮಾಡಿದ ಮೇಲೆ ಬಯಸಿದ್ರೆ ತಪ್ಪಿರ್ಲಿಲ್ಲ, ತಪ್ಪು ಮಾಡಿದ್ದಾರೆ. ಅಷ್ಟೊತ್ತಿಗೆ ಕಾಣಲಿಲ್ಲ, ಬಹಳ ದುಃಖ ಆಗೋಗಿದೆ. ಅಷ್ಟೊತ್ತಿಗೆ ಕಾಲನು ಮೀರಿ ಹೋಯ್ತು. ಮನೇಲಿ ತಂದೆ ತಾಯಿಗಳು ಕೇಳ್ತಾರೆ, ಇಲ್ಲ ಬೈತಾರೆ ಅಂತ ಹೇಳಿ ಎಲ್ಲ ಗಂಧರ್ವ ಸ್ತ್ರೀಯರು ಐದು ಜನ ತಮ್ಮ ತಮ್ಮ ಮನೆಗೆ ಹೊರಟೋದು. ಮನೆಗೆ ಹೋದ್ಮೇಲೆ ಒಬ್ಳು ನೆಲದ ಮೇಲೆ ಹೊರಳಾಡ್ತಾ ಇದ್ದಾಳಂತೆ. ಯಾಕೆಂದ್ರೆ ಬ್ರಹ್ಮಚಾರಿ ಯೋಚನೆ, ನಾನು ಅವ್ನು ನೋಡ್ಬೇಕು, ಅವ್ನು ಮದುವೆ ಆಗ್ಬೇಕು ಅಂತ. ಇನ್ನೊಬ್ಳು ಮನೆಯಲ್ಲಿ ನವಿಲ್ ಇಟ್ಕೊಂಡಿದ್ಲಂತೆ. ನವಿಲ್ ಹೇಗೆ ಕುಣಿಯತ್ತೋ ಹಾಗೆ ಕುಣಿತಾ ಇದ್ಲಂತೆ. ಆದ್ರೆ ಅವತ್ತಿನ ದಿವಸ ನವಿಲ್ ಕುಣಿತಾ ಇದೆ, ಇವಳು ಮಾತ್ರ ಸುಮ್ಮನೆ ನವಿಲ್ ಮುಂದೆ ಕೂತಿದ್ದಾಳೆ. ಸರಿ, ಇದನ್ನೆಲ್ಲ ತಂದೆ ತಾಯಿಗಳು ಗಮನಿಸ್ತಾ ಇದ್ದಾರೆ, ಓ ನಮ್ಮ ಮಕ್ಕಳಿಗೆ ಏನೋ ಆಗ್ತಾ ಇದೆ ಅಂತ. ಇನ್ನೊಬ್ಳು ಮೈನಾ ಅನ್ನೋ ಪಕ್ಷಿ ಜೊತೆ ಮಾತಾಡ್ತಾ ಇದ್ಲಂತೆ, ಆದ್ರೆ ಸುಮ್ಮನೆ ಆಗ್ಬಿಟ್ಲಂತೆ ಅವತ್ತಿನ ದಿವಸ. ಹಂಸ ಪಕ್ಷಿ ಒಬ್ಳು ಮನೆಯಲ್ಲಿ, ಇನ್ನೊಂದು ಮನೆಯಲ್ಲಿ ಇನ್ನೊಂದು ಪಕ್ಷಿ, ಹೀಗೆ ಇವರೆಲ್ಲ ಪಕ್ಷಿ ಜೊತೆಗೆ ಒಂದೊಂದ್ ಥರ ಒಂದೊಂದ್ ಥರ ಆಟ ಆಡ್ತಾ ಇದ್ರು. ಅವತ್ತಿನ ದಿವಸ ಮೌನ. ಯಾಕೆ? ಮನಸ್ಸಿನಲ್ಲೆಲ್ಲ ಬ್ರಹ್ಮಚಾರಿ ಮುಖ ತುಂಬಿಕೊಂಡಿದೆ. ಮಾರನೇ ದಿವಸ ಕಾಯ್ತಾ ಇದ್ದಾರೆ, ರಾತ್ರಿ ಎಲ್ಲ ಕಳೆದು ಹೋಯ್ತು. ಓಡ್ ಹೋಗ್ತಾರೆ ಮತ್ತೆ ಐದು ಜನನು ಮತ್ತೆ ಅದೇ ಸರೋವರಕ್ಕೆ. ಪಾಪ ಒಂದ್ಸಲಿ ಬ್ರಹ್ಮಚಾರಿ ಬಚಾವಾದ, ಈ ಸಲಿ ಮತ್ತದೇ ಸರೋವರಕ್ಕೆ ಅವನು ಬಂದ. ಯಾಕೆ? ಅವನು ನಿತ್ಯ ಕೆಲಸ, ಬೆಳಗ್ಗೆ ಬೇಗ ಅವನು ಬರೋನು. ಇವರು ಬೆಳಗ್ಗೆ ಬೇಗ ಆ ಜಾವದಲ್ಲೇ ಹೋಗಿದ್ದಾರೆ. ಹೋಗಿ ಈ ಸಲಿ ನೋಡ್ ನೋಡು ಅವನು ಬಂದಿದ್ದಾನೆ, ಈ ಸಲಿ ನಾವು ಅವನನ್ನು ಬಿಡಬಾರ್ದು ಅಂತ ಹೇಳಿ ಐದು ಜನ ಬಂದೇ ಬಿಟ್ರು. ಅವನು ತಿರುಗ್ತಾನೆ, ನೋಡಿದೆ ಇವರೆಲ್ಲ ಪ್ರತ್ಯಕ್ಷ. ಯಾಕೆ ಬಂದಿದ್ದೀರಿ ನೀವೆಲ್ಲ ಅಂತ ಕೇಳ್ತಾನೆ. ಕೇಳಿದ ಕೂಡಲೇ, ಇಲ್ಲ, ನಿನ್ನ ನೋಡಿ ನಮಗೆ ತುಂಬಾ ವ್ಯಾಮೋಹ ಆಗಿದೆ, ಈಗ ನಮ್ಮನ್ನೆಲ್ಲ ನೀ ಮದುವೆ ಆಗ್ಬೇಕು ಅಂತ. ಅವನಂತಾನೆ, ಇದು ಧರ್ಮ ಅಲ್ಲ, ಇದು ಅಧರ್ಮ, ನಾನು ಇನ್ನೂ ಓದೋದು ಮುಗಿಸ್ಬೇಕು, ಈಗಲೇ ನಮ್ಮ ಮದುವೆ ಆಗ್ಬಾರ್ದು. ಅಷ್ಟೇ ಅಲ್ಲ, ಅವ್ರು ಏನ್ ಗಲಾಟೆ ಮಾಡ್ತಾರೆ ಅಂದ್ರೆ ಇಲ್ಲೇ ಮದುವೆ ಆಗ್ಬೇಕು ಅಂತ. ಅದು ತಪ್ಪು, ತಂದೆ ತಾಯಿಗಳ ಅನುಮತಿ ಇಲ್ಲ, ಮೀರ್ ಬಿಟ್ಟಿದ್ದಾರೆ ಇವರೆಲ್ಲ. ಆಗ ಆ ಬ್ರಹ್ಮಚಾರಿ ನಿರಾಕರಣೆ ಮಾಡ್ತಾರೆ. ಆಗೇನ್ ಮಾಡ್ತಾರೆ, ಇಬ್ರು ಗಂಧರ್ವ ಸ್ತ್ರೀಯರು ಅವನು ಕಾಲು ಹಿಡಿತಾರೆ, ಇನ್ನಿಬ್ರು ಭುಜ ಹಿಡಿತಾರೆ, ಇನ್ನೊಬ್ಳು ಬೆನ್ನನ್ನ ಹತ್ರ ಬಂದು ಹಿಡ್ಕೊಂಡ್ಬಿಡ್ತಾಳೆ. ಇನ್ನ ಅವನ ಕಥೆ ಏನು, ಐದು ಜನ ಹಿಡಿದಿದ್ದಾರೆ, ಅದು ಎಲ್ಲ ಸ್ತ್ರೀಯರು. ಆದ್ರೆ ಮನಸ್ಸಿನಲ್ಲಿ ಮಾತ್ರ ಚೂರು ವಿಕಾರನೇ ಆಗ್ಲಿಲ್ವಂತೆ. ಆ ಥರ ನಿಂತಿದ್ದಂತ ಬ್ರಹ್ಮಚಾರಿ, ನಿಜವಾದ ಬ್ರಹ್ಮಚಾರಿ ಅವನು.
ಇಷ್ಟೆಲ್ಲ ಇದ್ದಾಗ ಏನ್ ಮಾಡ್ತಾನೆ, ಸಿಟ್ಟು ಬಂದ್ಬಿಡ್ತು. ಐದು ಜನ ಹೀಗೆ ಇಟ್ಕೊಂಡಿದ್ದೀರಲ್ಲ, ಇದು ಹೇಗಿದೆ ಅಂದ್ರೆ ಐದು ಪಿಶಾಚಿಗಳು ಹಿಡ್ಕೊಂಡಾಗ ಅನ್ಸಿದೆ ನನಗೆ, ನಿಮ್ಗೆಲ್ಲ ಪಿಶಾಚಿ ಜನ್ಮ ಬರಲಿ ಅಂತ ಶಾಪ ಕೊಟ್ಬಿಡ್ತಾನೆ. ಇವ್ರು ಸುಮ್ಮನೆ ಇರ್ತಾರ, ನಾವು ಬಂದ್ರು ನಾವು ಆಸೆ ಪಟ್ಟು ನಮಗ್ ಸಿಗದೇ ಇರೋ ಹಾಗೆ ಮಾಡ್ದೆಲ್ಲ, ನೀನು ಪಿಶಾಚಿ ಆಗು ಅಂತ ಶಾಪ ಕೊಟ್ಬಿಡ್ತಾರೆ. ಅವ್ರಿಗೆ ಎಷ್ಟು ಶಕ್ತಿ ಇತ್ತು ಇಬ್ರಿಗೆ, ಇವನ್ ಸಾಮಾನ್ಯ ಅಲ್ಲ, ಈ ಬ್ರಹ್ಮಚಾರಿ ಧರ್ಮನಿಷ್ಠ ಒಳ್ಳೆ ಶಕ್ತಿ ಇತ್ತು. ಅವರೇನು ಸಾಮಾನ್ಯರಲ್ಲ, ಗಂಧರ್ವರ ಮಕ್ಕಳವರು, ಅವ್ರಿಗಿನ್ನೂ ಶಕ್ತಿ ಇರತ್ತೆ. ಇಬ್ರು ಶಾಪ ಆಗೋಯ್ತು, ಎಲ್ಲರೂ ಪಿಶಾಚಿಗಳಾಗ್ಬಿಟ್ರು. ಅದೇ ಸರೋವರದಲ್ಲಿ ತಿರುಗಾಡ್ತಾ ಇದ್ದಾರೆ. ಅನ್ಕೊಂಡ್ರಂತೆ, ತಪ್ಪು ಮಾಡ್ಬಿಟ್ವಿ ನಾವೆಲ್ಲ, ಏನೋ ಒಂದು ಕಾಮಕ್ಕೆ ಬಲಿಯಾಗ್ಬಿಟ್ವಿ. ಪಾಪ ಅವನು ಹೇಳ್ದ ಬ್ರಹ್ಮಚಾರಿ ಬೇಡ ಅಂತ, ನಾಳೆ ಪಿಶಾಚಿಗಳ ಥರ ಹಿಡ್ಕೊಂಡು ಈ ಜನ್ಮ ಬಂತು, ಅವನಿಗೂ ನೆಮ್ಮದಿ ಕೊಡ್ಲಿಲ್ಲ, ಅವನಿಗೂ ಈ ಜನ್ಮದ ಶಾಪವನ್ನ ಕೊಟ್ಬಿಟ್ವಿ. ಕಾದ್ರು ಕಾದ್ರು ಪುಷ್ಯಮಾಸ ಹುಣ್ಣಿಮೆ ಬಂದಿದೆ. ಆ ಸಂದರ್ಭದಲ್ಲಿ ಆ ಅಚ್ಛೋದ ಸರೋವರಕ್ಕೆ ಲೋಮಶ ಮುನಿಗಳು ಅಂತ ಅವ್ರು ಆ ಕಡೆಯಿಂದ ಬಂದರು. ಇಷ್ಟೊತ್ತಿಗೆ ಈ ಎಲ್ಲ ತಂದೆ ತಾಯಿಗಳಿಗೆ ಗೊತ್ತಾಗಿದೆ, ಇವರೆಲ್ಲ ನನ್ನ ಮಕ್ಕಳು ಪಿಶಾಚಿಗಳಾಗ್ಬಿಟ್ಟಿದ್ದಾರೆ, ಮನೆಗೆ ಬೇರೆ ಬಂದಿಲ್ಲ, ಆ ಮಾತುಗಳು ಕಿವಿಗೆ ಬೀಳ್ತಾ ಇದೆ, ಇವ್ರು ಮುಕ್ತಿ ಕೊಡಿಸೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ರು. ವೇದನಿಧಿಗಳು ಅಂದ್ರೆ ಅಗ್ನಿಪ ಅನ್ನೋ ಬ್ರಹ್ಮಚಾರಿಯ ತಂದೆ ಓಡ್ ಬರ್ತಾರೆ. ಓಡ್ ಬಂದು ಆ ಲೋಮಶ ಮುನಿಗಳ ಪಾದಕ್ಕೆ ಎರಗ್ತಾರೆ, ನಮಸ್ಕಾರ ಮಾಡಿ, ದಯವಿಟ್ಟು ರಕ್ಷಣೆ ಮಾಡಿ, ನನ್ನ ಮಗ ತಪ್ಪು ಮಾಡಲಿಲ್ಲ, ಅದೇ ತಪ್ಪು ಮಾಡದೇ ಇದ್ರು ಈ ರೀತಿ ಸಿಗಾಕೊಂಡ್ಬಿಟ್ಟಿದ್ದಾನೆ, ಪಿಶಾಚ ಜನ್ಮ ಬಂದಿದೆ, ಮುಕ್ತಿಯನ್ನು ಕೊಡಿಸಿ. ಗಂಧರ್ವರ ತಂದೆ ತಾಯಿ ಬರ್ತಾರೆ, ನಮ್ಮ ಮಕ್ಕಳ ಕಥೆನೂ ಅದೇ ಆಗಿದೆ, ದಯವಿಟ್ಟು ಮುಕ್ತಿಗೊಳಿಸಿ. ಲೋಮಶ ಮುನಿಗಳಂತಾರೆ, ಏನು ಮಾಡಬೇಡಿ, ಇದಕ್ಕೆ ಒಂದೇ ಪರಿಹಾರ. ಇಂಥ ಒಂದು ಕಷ್ಟಕಾಲ ಬಂದಾಗ ಇರೋಂಥ ಒಂದೇ ಒಂದು ಪರಿಹಾರ, ಎಂಥ ಪಾಪಗಳಿದ್ರೂ ಪರಿಹಾರ ಆಗತ್ತೆ. ಅದಕ್ಕೇನು ಮಾಡಬೇಕು ಅಂದ್ರೆ ಒಂದು ತಿಂಗಳುಗಳ ಕಾಲ ಈ ಮಾಘ ಸ್ನಾನವನ್ನ ಮಾಡ್ಬೇಕು ಪ್ರತಿನಿತ್ಯ. ಇದೇ ಪರ ಹೇಳ್ತಾರೆ, ಏಳು ಜನ್ಮದಲ್ಲಿ ಮಾಡಿದ ಪಾಪ ಆಗಲಿ, ಎಷ್ಟು ಪಾಪ ಅದು ಖಂಡಿತ ಪರಿಹಾರ ಆಗುತ್ತೆ. ಇಷ್ಟು ಹೇಳಿದ ಕೂಡಲೇ ಅವರೆಲ್ಲ ಶ್ರದ್ಧೆಯಿಂದ ಪ್ರತಿನಿತ್ಯ ಮಾಘ ಸ್ನಾನವನ್ನು ಮಾಡ್ತಾರೆ. ಬೆಳಗಿನ ಜಾವ ಅದೇ ಸರೋವರದಲ್ಲಿ, ಮುಂಚೆನೂ ಅಲ್ಲೇ ಸರೋವರದಲ್ಲೇ ಸ್ನಾನ ಮಾಡ್ತಾ ಇದ್ರು. ಸರೋವರ ಸ್ನಾನ ಮಾಡ್ಬೇಕಾದ್ರೆ ತಪ್ಪನ್ನು ಮಾಡಬಾರ್ದು. ಈ ತಪ್ಪನ್ನು ಮಾಡಿದ್ದಕ್ಕೆ ಇವರೆಲ್ಲ ಸಿಗಾಕೊಂಡ್ರು. ಆದ್ರೆ ಮಾಘ ಮಾಸ ಬರ್ತಿದ್ದಂಗೆ ಅದೇ ಸರೋವರದಲ್ಲೆಲ್ಲ ಸ್ನಾನ ಮಾಡಿದ್ದಾರೆ, ತಮ್ಮ ಪಿಶಾಚ ಜನ್ಮದಿಂದ ಮುಕ್ತಿ ಪಡೆದ್ರು. ಲೋಮಶ ಮುನಿಗಳಿಗೆ ನಮಸ್ಕಾರ ಹಾಕ್ತಾರೆ, ವಾಪಸ್ ತಮ್ಮ ತಮ್ಮ ಮನೆಗೆ ಹೋಗ್ತಾರೆ. ನಾವು ಮಾಡಿದ ತಪ್ಪು, ಇನ್ಮೇಲೆ ಇಂಥ ತಪ್ಪು ಮಾಡಲ್ಲ ಅಂತ ಹೊರಡ್ತಾರೆ. ಮಾರನೇ ದಿವಸದಿಂದ ಯಥಾ ಪ್ರಕಾರವಾಗಿ ಅವ್ರ ಪಾಡಿಗೆ ಸರೋವರಕ್ಕೆ ಬರ್ತಾ ಇದ್ರು, ಅವ್ರ ಪಾಡಿಗೆ ಪಾರ್ವತಿ ಆರಾಧನೆ ಮಾಡ್ತಾ ಇದ್ರು. ಮುಂದೆ ಅವರವರ ವಿವಾಹನೂ ಆಯ್ತು, ಎಲ್ಲ ಚೆನ್ನಾಗಿ ಇದ್ರು. ಹಾಗಾದ್ರೆ ಈ ಮಹಿಮೆಯಿಂದ ನಮಗೇನು ಗೊತ್ತಾಯ್ತು, ಮಾಘ ಸ್ನಾನದಲ್ಲಿ ಪ್ರತಿನಿತ್ಯ ಬೆಳಗಿನ ಜಾವದಲ್ಲಿ ಸರೋವರದಲ್ಲಾಗ್ಲಿ ಬೇರೆ ಕಡೆ ಆಗಲಿ ಸ್ನಾನ ಮಾಡೋದಕ್ಕೆ ನಮ್ಮ ಎಷ್ಟೆಷ್ಟೋ ಪಾಪಗಳನ್ನು ಕಳೆಯುವಂಥ ಶಕ್ತಿ. ಅಷ್ಟೇ ಅಲ್ಲ, ಯಾರು ಪಿಶಾಚ ಜನ್ಮವನ್ನು ಪಡೆದಿದ್ರೆ ಅವರಿಂದ ಈ ವಂಶದಲ್ಲಿ ಕೆಲವರಿಗೆ ತೊಂದರೆ ಅಂತ ಆಗ್ತಾ ಇರುತ್ತೆ, ಅವ್ರಿಗೆ ಸರಿಗೆ ಮುಕ್ತಿ ಆಗಿರಲ್ಲ. ಅಂಥವ್ರಿಗೆಲ್ಲ ನೀವು ಸ್ನಾನ ಮಾಡೋದ್ರಿಂದ ಮುಕ್ತಿ ಆಗತ್ತೆ. ಅದನ್ನು ನಾವು ವಿಶೇಷವಾಗಿ ಗಮನಿಸ್ಬೇಕು. ಆಗ ನಮಗೆ ಒಳ್ಳೇದಾಗತ್ತೆ, ಯಾಕೆ ಅವರಿಂದ ನಮಗೆ ತೊಂದರೆ ಆಗಲ್ಲ. ಆದ್ರಿಂದ ಹೀಗೆ ಅವ್ರಿಗೂ ಮುಕ್ತಿ, ನಮಗೂ ಮುಕ್ತಿ, ಇಷ್ಟೆಲ್ಲ ಫಲಗಳಿದೆ ಈ ಮಾಘಸ್ನಾನದ ವಿಷಯವಾಗಿ. ಇಂಥ ಮಹಿಮೆಯನ್ನ ಪ್ರತಿನಿತ್ಯ ನೀವು ಮಾಘಮಾಸದಲ್ಲಿ ಬೆಳಗ್ಗೆನೋ ಮಧ್ಯಾಹ್ನನೋ ಸಂಜೆನೋ ಒಮ್ಮೆ ಕೇಳೇ ಕೇಳಿ. ಯಾಕೆಂದ್ರೆ ಪ್ರತಿನಿತ್ಯ ನಾವು ಬೆಳಗ್ಗೆ ಎದ್ದು ಹೀಗೆ ಒಂದು ತಿಂಗಳುಗಳ ಕಾಲ ಸ್ನಾನ ಮಾಡ್ತೀವಿ ಅಂತ ನಂಬಿಕೆ ಇರಲ್ಲ ಕೆಲವು ಸರಿ. ಯಾಕಂದ್ರೆ ಒಂದೊಂದು ದಿವಸ ಆಗದೆ ಇರಬಹುದು ಅಶಕ್ತರಾಗಿ. ಆದರೆ ಈ ಕಥೆಯನ್ನು ಅವತ್ತಿನ ದಿವಸ ಕೇಳಿದ್ರೆ ಮತ್ತೆ ನೀವು ಪುಣ್ಯ ಸಂಪಾದನೆ ಮಾಡ್ಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಪ್ರತಿನಿತ್ಯ ಇದನ್ನ ಕೇಳ್ತಾ ಕೇಳ್ತಾ ಈ ಮಾಘ ಮಾಸದಲ್ಲಿ ವಿಶೇಷವಾಗಿ ಆ ಸ್ನಾನವನ್ನು ಅನುಷ್ಠಾನ ಮಾಡಿ ಆ ಮಾಧವನ ಪ್ರೀತಿಗೆ ಎಲ್ಲರೂ ಕೂಡ ಭಾಜನರಾಗ್ರಿ ಅಂತ ತಿಳಿಸ್ತಾ ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಆಧ್ಯಾತ್ಮ ಚಿಂತನದ ವೀಕ್ಷಕರಿಗೆ ಆ ಮಾಧವನ ಅನುಗ್ರಹ ವಿಶೇಷವಾಗಿ ದೊರೆಯಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡಿ ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.